ಹಲೋ, ವಿ ಕೆ ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯ. ಈಗಾಗಲೇ ನಾನು ಐವತ್ನಾಲ್ಕನೇ ಎಪಿಸೋಡನ್ನು ಮಾಡುತ್ತಿದ್ದೇನೆ. ಐವತ್ತ್ಮೂರನೇ ಎಪಿಸೋಡನ್ನು ಮುಗಿಸಿದ್ದೇನೆ. ಅಡಿಗೆ ಮನೆಯ ಬಗ್ಗೆ ಕೂಲಂಕುಷವಾಗಿ ಈಶಾನ್ಯದಿಂದ ವಾಯುದವರೆಗೆ ತಿಳಿಸಿದ್ದೇನೆ. ಈಗ ಉತ್ತರದಲ್ಲಿ ಅಡಿಗೆ ಮನೆ ಇದ್ದರೆ ಹೇಗೆ ಇರುತ್ತದೆ ಎಂಬುದು ಮುಖ್ಯವಾದ ವಿಷಯವನ್ನು ಹೇಳುತ್ತೇನೆ. ಭಾಳ ಗಂಭೀರವಾದ ವಿಷಯ. ಸಾಮಾನ್ಯವಾಗಿ ಉತ್ತರ ಎಂಬುವುದೊಂದು ಪವಿತ್ರವಾದ ಸ್ಥಳ. ಇಂಥ ಸ್ಥಳದಲ್ಲಿ ತಾವು ಅಡಿಗೆ ಮಾಡಿದರೆ ಅದು ಏನು ದುಷ್ಪರಿಣಾಮ ಬೀರುತ್ತದೆ ಎಂಬುವುದರ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಂಡು ನಿಮ್ಮ ಮನೆಯಲ್ಲಿ ಒಂದು ವೇಳೆ ಉತ್ತರದ ಭಾಗದಲ್ಲಿ ಏನಾದರೂ ಅಡಿಗೆ ಮನೆ ಇದ್ದರೆ ನೀವು ಪುನಃ ಆಗ್ನೇಯ ಭಾಗದಲ್ಲಿ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳಿರೆಂದು ಹೇಳುತ್ತೇನೆ. ಮುಖ್ಯವಾದ ವಿಷಯವೆಂದರೆ, ಉತ್ತರದಲ್ಲಿ ಅಡಿಗೆ ಮನೆ ಇದ್ದರೆ ಏನು ತೊಂದರೆ ಅಂತ ಕೇಳಬಹುದು. ಉತ್ತರದಲ್ಲಿ ಅಡಿಗೆ ಮನೆ ಇದ್ದರೆ ಅಲ್ಲಿ ಎಷ್ಟು ಸಂಪಾದನೆ ಮಾಡಿದ್ದರೂ ಧನವು ಅಂದರೆ ದುಡ್ಡು ನಿಲ್ಲುವುದಿಲ್ಲ. ಅವನು ಯಾವುದೇ ರೀತಿಯಿಂದ ತಂದಾಕಿದರೂ ಧನವು ಅಂದರೆ ದುಡ್ಡು ನಿಲ್ಲುವುದಿಲ್ಲ. ಎಷ್ಟೇ ದುಡಿಮೆ ಮಾಡಿದರೂ ಅವನು ಮನೆಯ ಒಡೆಯನಾಗಲಿ, ಒಡತಿಯಾಗಲಿ, ಅಲ್ಲಿ ವಾಸಿಸುವಂಥ ಮಕ್ಕಳಾಗಲಿ, ಮಡದಿಯಾಗಲಿ, ಸೊಸೆಯಂದರಾಗಲಿ, ಇಡೀ ಕುಟುಂಬವು ದುಡಿದರೂ ಸಹ ತಮ್ಮ ಮನೆಯು ನಷ್ಟಕ್ಕೆ, ಧನ ನಷ್ಟಕ್ಕೆ ಇರುತ್ತದೆ. ಭಾಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ಇಡೀ ಕುಟುಂಬವು ದುಡಿದರೂ ಸಹ ಧನ ನಷ್ಟಕ್ಕೆ ಈಡಾದಾಗ ಆವಾಗ ಅಲ್ಲಿ ಆ ಮನೆಯಲ್ಲಿ ವಾಸಿಸುವಂಥವರು ಜಗಳಕ್ಕೆ ನಡೆಯುತ್ತದೆ. ಜಗಳ, ನಾನು ದುಡಿಯುತ್ತೇನೆ, ನೀನು ದುಡಿಯುತ್ತೇನೆ, ಎಷ್ಟು ದುಡಿದರೂ ನಮಗೆ ದುಡ್ಡು ಇಲ್ಲ, ಪಕ್ಕದ ಮನೆಯವರು ನೋಡಿ ಯಾವ ರೀತಿ ಇದ್ದಾರೆ ಅಂತ ಹೇಳುವವರುಂಟು. ಆದರೆ ಪಕ್ಕದ ಮನೆಯಲ್ಲಿ ವಾಸ್ತುಶಾಸ್ತ್ರಯುಕ್ತವಾಗಿ ಮನೆಯನ್ನು ನಿರ್ಮಿಸಿಕೊಂಡು ಅವರು ಅಭಿವೃದ್ಧಿಗೆ ಪಥದತ್ತ ನಡೆಯುತ್ತಿರುತ್ತಾರೆ. ಆದರೆ ನೀವು ವಾಸ್ತುಶಾಸ್ತ್ರದ ವಿರುದ್ಧವಾಗಿ ಮನೆಯನ್ನು ಕಟ್ಟಿಕೊಂಡು ಧನ ನಷ್ಟ, ಜಗಳ, ಕಂಟಕ, ಇತರಾದಿಗಳು, ನಿಂದನೆ, ನೆಂಟರೊಂದಿಗೆ ನಿಂದನೆ, ದುಡ್ಡು ಇಲ್ಲಂದರೆ ನೆಂಟರು, ಬಂಧು ಬಾಂಧವರು, ಸ್ನೇಹಿತರು ಎಲ್ಲರೂ ನಿಮ್ಮನ್ನು ನಿಂದನೆ ಮಾಡುವವರು ಉಂಟು. ಏನು ನೀವು ಇಷ್ಟೆಲ್ಲ ಶ್ರೀಮಂತರಿರಬಹುದು, ಆದರೂ ನೀವು ಉಪ ಉಪಯೋಗವಿಲ್ಲ ಅಂತಂದು ನಿಂದನೆ ಮಾಡುವುದುಂಟು. ಅದಕ್ಕೆ ನೀವು ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಅಡಿಗೆ ಮನೆ ಎಂಬುವುದು ಪವಿತ್ರವಾದ ಸ್ಥಳ. ಯಾವಾಗಲೂ ಅಲ್ಲಿ ಆಗ್ನೇಯ ಭಾಗದಿಂದ ಅಡಿಗೆ ಮಾಡಿದರೆ ಆ ಅಡಿಗೆಯ ಊಟವು ಉಂಡು ಜೀವಿಸುವವರು ಸಕಲ <clears throat> ನಿರೋಗಿಗಳಾಗಿರುತ್ತಾರೆ. ಅವರಿಗೆ ಬುದ್ಧಿಯು ಚಟುವಟಿಕೆ ಇರುತ್ತದೆ. ಅವರು ಪ್ರತಿನಿತ್ಯ ಚಟುವಟಿಕೆಯಿಂದ ತಮ್ಮ ಜೀವನವನ್ನು ನಡೆಸುತ್ತಾರೆ. ಪ್ರತಿನಿತ್ಯ ಅವರು ತಮ್ಮ ತಮ್ಮ ಕಾ ಕೆಲಸಗಳನ್ನು ಬೇಗ ಬೇಗ ಮಾಡಿ ಮುಗಿಸುತ್ತಾರೆ. ಆದರೆ ಅದೇ ಉತ್ತರದಲ್ಲಿ ನಿಮ್ಮ ಅಡಿಗೆ ಮನೆ ಏನು ಇತ್ತೆಂದರೆ ಧನವು ನಷ್ಟವಾಗುತ್ತದೆ. ಯಾವುದೇ ವ್ಯಕ್ತಿಯಾಗಲಿ, ಮನೆಯ ಒಡೆಯಾಗಲಿ, ಒಡತಿಯಾಗಲಿ, ಪ್ರತಿಯೊಬ್ಬರಾಗಲಿ ದುಡಿಮೆ ಮಾಡಿದ್ದು ಧನ ನಷ್ಟವಾದರೆ ಅವರ ಕುಟುಂಬ ಕಲಹಕ್ಕೆ ಕೂಡುತ್ತದೆ, ಕಲಹದಿಂದ ಕೂಡಿರುತ್ತದೆ. ನೀನು ಚೆನ್ನಾಗಿ ತಂದಿಲ್ಲ, ನೀನು ಚೆನ್ನಾಗಿ ಮಾಡಿಲ್ಲ, ನಿನ್ನಿಂದ ತಪ್ಪಾಯಿತು, ನನ್ನಿಂದ ತಪ್ಪಾಯಿತು ಎಂದೆಂದು ಜಗಳಕ್ಕೆ ಇಡೀ ಕುಟುಂಬವೇ ನಿಲ್ಲಬೇಕಾಗುತ್ತದೆ. ಅದಕ್ಕೆ ಭಾಳ ಎಚ್ಚರಿಕೆಯಿಂದ ನೋಡಿ. ನಿಮ್ಮ ನಿಮ್ಮ ಮನೆಯನ್ನು ಉತ್ತರದಲ್ಲಿ ಏನಾದರೂ ಅಡಿಗೆ ಮನೆ ಇದ್ದರೆ ಪೂರ್ವ ಆಗ್ನೇಯ ಭಾಗದಲ್ಲಿ ಮ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳಿ. ಒಂದು ವೇಳೆ ಏನಾದರೂ ಇಲ್ಲ ಅಂದರೆ ಹೊರಭಾಗದಲ್ಲಿ ಮನೆಗೆ ತಾಕದಂತೆ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳಿ. ಒಂದು ವೇಳೆ ಅಲ್ಲಿ ನಡೆಯದಿದ್ದರೆ, ಸ್ಥಳದ ಅಭಾವ ಇದ್ದರೆ ನೀವು ಪೂರ್ವ ಆಗ್ನೇಯ ಭಾಗದಲ್ಲಾಗಲಿ, ದಕ್ಷಿಣ ಆಗ್ನೇಯ ಭಾಗದಲ್ಲಾಗಲಿ ನೀವು ಅಡಿಗೆ ಮನೆ ಹೊರಭಾಗದಲ್ಲಿ ನಿರ್ಮಿಸಿದರೆ ಅದು ಮನೆಗೆ, ಮುಖ್ಯ ಮನೆಗೆ ತಾಕದಂತೆ, ಒಂದು ಕಂಪೌಂಡಿಗೆ ತಾಕದಂತೆ ಒಂದು ಚಿಕ್ಕ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳಿ, ಪರವಾಗಿಲ್ಲ. ಆದರೆ ಉತ್ತರದಲ್ಲಿ ಮಾತ್ರ ಎಂದೂ ನೀವು ಮನೆಯನ್ನು ನಿರ್ಮಿಸಿಕೊಂಡು ನಾನು ಈಗಾಗಲೇ ಹೇಳಿದಂಥ ನಷ್ಟಗಳಿಗೆ, ಧನ ನಷ್ಟ, ಧಾನ್ಯ ನಷ್ಟ, ಉದ್ಯೋಗ ನಷ್ಟ, ಫ್ಯಾಕ್ಟ್ರಿಯ ಮಾಲೀಕನಾದರೂ ನಷ್ಟ, ಅವನು ನೌಕರಿಯಾದರೂ ನಷ್ಟ, ಪ್ರತಿಯೊಂದು ವಿಷಯದಲ್ಲಿ ಆ ಮನೆಯೇ ಅಂಥ ಮನೆಯಲ್ಲಿ ವಾಸಿಸುವನು ಅವನು ಮುಖ್ಯವಾದ ಉದ್ಯೋಗ ಏನು ಮಾಡುತ್ತಿರ್ತಾನೆ ಎಂದರೆ ಅದು ನಷ್ಟಕ್ಕೆ ಕೂಡಿರುತ್ತದೆ. ಅವನು ಎಂಥದೇ ಉದ್ಯೋಗ ಮಾಡಿರು ಅವನು ನಷ್ಟದಿಂದ ಕೂಡಿರುತ್ತಾನೆ. ನಷ್ಟ ನಷ್ಟ ಎನ್ನುವ ಕಾಲಕ್ಕೆ ಜಗಳ ಜಗಳ ಎಂಬುವುದು ಬಂದೇ ಬರುತ್ತದೆ. ಅದಕ್ಕೆ ಭಾಳ ಎಚ್ಚರಿಕೆಯಿಂದ ನಿಮ್ಮ ಮನೆಯನ್ನು ಉತ್ತರ ಭಾಗದಲ್ಲಿ ಇದ್ದರೆ ನೀವು ಅದನ್ನು ಆಗ್ನೇಯ ಭಾಗಕ್ಕೆ ಅಡಿಗೆ ಮನೆಯನ್ನು ನಿರ್ಮಿಸಿಕೊಂಡು ಒಳ್ಳೆಯ ಸುಖ ಜೀವನವನ್ನು ಅನುಭವಿಸುವುದೆಂದು ಹೇಳಿ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ ಇತರರಿಗೂ, ಹಾಗೂ ಕಾಮೆಂಟ್ಸ್ ಮಾಡಿ. ಇತರರು ನೋಡಲಿ. ತಮ್ಮ ಅಕ್ಕಪಕ್ಕದವರಲ್ಲಿ ಈ ರೀತಿ ಏನಾದರೂ ತೊಂದರೆ ಇದ್ದರೆ ಅವರು ಸಹ ನೋಡಿ ತಮ್ಮ ತಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲಿ ಎಂದು ಹೇಳುತ್ತೇನೆ ನಾನು.